ಸಹಸ್ರಶೀರ್ಷಾ ಪುರುಷಃ
ಸಹಸ್ರಾಕ್ಷ ಸಹಸ್ರಪಾತ್ ಭೂಮಿಂ ವಿಶ್ವತೋ ವೃತ್ವಾ ಅತ್ಯತಿಷ್ಠದ್ದಶಾಂಗುಲಂ ಪುರುಷ ಏವೇದಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ತಾಮೃತತ್ವಶೇಷಾನಃ ಯದನ್ಯೇನಾತಿರೋಹತಿ ಏತಾವಾನಸ್ಯ ಮಹಿಮಾ ಅತೋ ಜ್ಯಾಯಾಂಶ ಪುರುಷಃ ತತೋऽस्य ವಿಶ್ವಾಭೂತಾನಿ ತ್ರಿಪಾದಸ್ಯಾಮೃತಂ ದಿವಿ ಏಕೋ ದೇವಃ ಸರ್ವಭೂತೇಷು ಗೂಢಃ ಸರ್ವವ್ಯಾಪೀ ಸರ್ವಭೂತಾಂತರಾತ್ಮಾ ಅಧ್ಯಕ್ಷಃ ಸರ್ವಭೂತಾಧಿವಾಸಃ ಚೇತಾ ಕೇವಲೋ ನಿರ್ಗುಣಶ್ಚ ಏಕೋ ವಶೀ ನಿಷ್ಕ್ರಿಯಾಣಾಂ ಬಹೂನಾಂ ಏಕಂ ಬೀಜಂ ಬಹುಧಾ ಯಃ ಕರೋತಿ ಆತ್ಮಸ್ಥಂ ಯೇನ ಪಶ್ಯಂತಿ ಧೀರಾಃ ತೇಷಾಂ ಸುಖಂ ಶಾಶ್ವತಂ ಏತರೇಷಾಂ ಸಂಯೋರಾವೃಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಿಗಾತು ಭೇಷಜಂ ಶಂ ನೋ ಅಸ್ತು ದ್ವಿಪದೇ ಶಂ ಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿ.
ಪ್ರತಿ ಅಣುವಿನಲ್ಲಿಯೂ ಚಲಿಸುತ್ತಿರುವ ಗುಪ್ತ ಚೇತನವೇ,
ಪ್ರತಿ ಅಣುವಿನಲ್ಲಿಯೂ ಚಲಿಸುತ್ತಿರುವ ಗುಪ್ತ ಚೇತನವೇ,
ಪ್ರತಿ ಪ್ರಾಣಿಯಲ್ಲಿಯೂ ಬೆಳಗುತ್ತಿರುವ ಗುಪ್ತ ಜ್ಯೋತಿಯೇ,
ಪ್ರತಿ ಪ್ರಾಣಿಯಲ್ಲಿಯೂ ಬೆಳಗುತ್ತಿರುವ ಗುಪ್ತ ಜ್ಯೋತಿ,
ಎಲ್ಲವನ್ನೂ ಒಂದನ್ನಾಗಿ ಸೇರಿಸಿರುವ ಗುಪ್ತ ಪ್ರೇಮವೇ,
ಎಲ್ಲವನ್ನೂ ಒಂದನ್ನಾಗಿ ಸೇರಿಸಿರುವ ಗುಪ್ತ ಪ್ರೇಮವೇ,
ನಿನ್ನೊಡನೆ ಒಂದಾಗಿಹೆನೆಂದು ತಿಳಿದಿರುವ ಪ್ರತಿಯೊಬ್ಬನೂ,
ನಿನ್ನೊಡನೆ ಒಂದಾಗಿಹೆನೆಂದು ತಿಳಿದಿರುವ ಪ್ರತಿಯೊಬ್ಬನೂ
ಇತರರೊಂದಿಗೂ ತನ್ನ ಐಕ್ಯತೆಯನ್ನು ಅರಿಯಲಿ.
ಆ ಕಾರಣದಿಂದಲೇ ಇತರರೊಂದಿಗೂ ತನ್ನ ಐಕ್ಯತೆಯನ್ನಿರಲಿ.
ಮಹರ್ಷಿಗಳನ್ನು ಸ್ಮರಿಸುತ್ತಾ, ಸೋದರ ಸೋದರಿಯರೇ, ನಮ್ಮೆಲ್ಲರನ್ನ ಈ ಸತ್ಸಂಗಕ್ಕೆ ಸ್ವಾಗತವನ್ನು ಕೋರಲಿದ್ದಾರೆ ಸೋದರರಾದ ಪಿ. ಕೃಷ್ಣಾರೆಡ್ಡಿಯವರು.
ಈ ದಿನದ ವ್ಯಾಸಂಗಕ್ಕೆ ದಯಮಾಡಿಸಿರ್ತಕ್ಕಂತಹ ಎಲ್ಲ ಸದಸ್ಯರುಗಳಿಗೂ ವಂದನೆಗಳನ್ನು, ಸ್ವಾಗತವನ್ನು ಕೋರ್ತಾ, ಬೆಳಿಗ್ಗೆ 8.
30ಕ್ಕೆ ಜ್ಯೋತಿ ಪೂಜೆಯನ್ನು ನೆರವೇರಿಸಿರತಕ್ಕಂಥ ಸುಶೀಲಮ್ಮ ಹಾಗೂ ಸೋದರಿ ಸುಕನ್ಯಾ ಅವರಿಗೆ ಹಾಗೂ ಪೂರ್ಣಿಮಾ ರೆಡ್ಡಿ ಅವರಿಗೆ ಸ್ವಾಗತವನ್ನು ಕೋರ್ತೀನಿ. ಹಾಗೂ ಈ ಒಂದು ವ್ಯಾಸಂಗ ಶಿಬಿರಕ್ಕೆ ಬರಬೇಕಂತ 8 ಲಾಡ್ಜ್ಗಳ ಪರವಾಗಿ ಕೇಳಿಕೊಂಡಾಗ ಅದಕ್ಕೆ ಒಪ್ಪಿ ಈ ಶಿಬಿರದ ನಿರ್ದೇಶಕತ್ವವನ್ನು ವಹಿಸಿರ್ತಕ್ಕಂತಹ ಸೋದರಿ ರತ್ನಾಕರ್ ಮಾಧವಿ ಮೇಡಮ್ ಅವರಿಗೆ 8 ಲಾಡ್ಜ್ಗಳ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಇತರ ಭಾಷಣಕಾರರಾದ ಸೋದರ ಕೆ.ಎ. ಪ್ರಕಾಶ್ ಅವರು ಒಪ್ಪಿ ಈ ದಿನದ ಭಾಷಣವಾದಂತಹ ಕರ್ಮಯೋಗ ಪರಿಶುದ್ಧತೆ ಎಂಬ ವಿಷಯದ ಬಗ್ಗೆ ಮಾತನಾಡಲು ಒಪ್ಪಿರುತ್ತಾರೆ. ಅವರು ಇಲ್ಲಿಗೆ ದಯಮಾಡಿಸಿರುತ್ತಾರೆ. ಅವರಿಗೂ ಕೂಡ 8 ಲಾಡ್ಜ್ಗಳ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಈ ಶಿಬಿರಕ್ಕೆ ಹಿರಿಯ ಸೋದರರಾದ ಎನ್ ವೆಂಕಟರೆಡ್ಡಿ ಅವರು ದಯಮಾಡಿಸಿರ್ತಾರೆ. ಅವರು ಶಿಷ್ಯನ ಜೀವಿತ ಎಂಬ ವಿಷಯದ ಬಗ್ಗೆ ಮಾತನಾಡುತ್ತಾರೆ. ಅವರಿಗೂ ನಮ್ಮ 8 ಲಾಡ್ಜ್ಗಳ ಪರವಾಗಿ ಹೃತ್ಪೂರ್ವಕದ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಹಿರಿಯ ಸದಸ್ಯರುಗಳಿಗೆ ಹಾಗೂ ಆಗಮಿಸಿರ್ತಕ್ಕಂತಹ ಎಲ್ಲ ಈ ಶಿಬಿರಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ಸದಸ್ಯರುಗಳಿಗೆ, ಹಿರಿಯ ಸೋದರ ಸೋದರಿಯರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಕಾರ್ಯಕ್ರಮವನ್ನು ಶುರು ಮಾಡಬೇಕಾಗಿ ಕೇಳಿಕೊಳ್ತೇನೆ. ನಿರ್ದೇಶಕ.